ಓ ಸರ್ವಾತರಗತ ಸದ್ಗುರುದೇವ ಶ್ರೀ ಸಿದ್ಧರಾಮೇಶ್ವರ, ಇಂದೊಮ್ಮೆ ಅದು ಸೊನ್ನಲಾಪುರ, ಇಂದು ನೋಡು ಸೋಲಾಪುರ. ಸರ್ವಾತರಗತ ಸದ್ಗುರುದೇವ ಶ್ರೀ ಸಿದ್ಧರಾಮೇಶ್ವರ, ಇಂದೊಮ್ಮೆ ಅದು ಸೊನ್ನಲಾಪುರ, ಇಂದು ನೋಡು ಸೋಲಾಪುರ. ಭಕ್ತರೆಲ್ಲರ ಭಾಗ್ಯ ವಿಧಾತ ಸೊಲ್ಲಾಪುರ ವಾಸ, ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ. ಸ್ಮರಿಸುವೆ ನಿಮ್ಮಯ ನಾಮ, ಸ್ಮರಿಸುವೆ ನಿಮ್ಮಯ ನಾಮ, ಶ್ರೀ ಗುರು ಸಿದ್ದೇಶ್ವರ. ಓಂ ಸಿದ್ದೇಶ್ವರಾಯ, ಓಂ ಸಿದ್ದೇಶ್ವರಾಯ, ಓಂ ಸಿದ್ದೇಶ್ವರಾಯ. ಓ ಓ ಓ ಶಿವಸಾಂಬ ಜೈ ನಮಃ ಪಾರ್ವತೀಶ್ವರ ಹರ ಮಹಾದೇವ.
ಇರ್ಲಿ ಇರ್ಲಿ ಇರ್ಲಿ, ಜರ ಸಮಾಧಾನ. ಅವೆಲ್ಲ ಅವ್ರು ಕೇಳಿದ ಕರೆಕ್ಟ್ ಅದ. ಇಲ್ಲ ಇಲ್ಲ, ಬರಾಬರಿ ಅದು ನಿಮ್ಮದು ಕರೆಕ್ಟ್ ಅದ. ಹೇಳ್ತೀನಿ ಜರ ಒಂದು ಐದು ನಿಮಿಷ. ಇಲ್ಲ ಇಲ್ಲ, ಅವ್ರು ಕೇಳಿದ ಕರೆಕ್ಟ್ ಅದ ರೀ, ಇಲ್ಲ ಅನ್ನಲ್ಲ. ಇಲ್ಲ ಇಲ್ಲ, ಯಾರು ಹೇಳ್ಬೇಡ್ರಿ ಗಪ್ಪ ರೀ. ನಾದ ಪ್ರಿಯನು ಶಿವನಂಬುವರಯ್ಯ, ನಾದ ಪ್ರಿಯನು ಶಿವನು ಅಲ್ಲವಯ್ಯ, ವೇದ ಪ್ರಿಯನು ಶಿವನಂಬುವರಯ್ಯ, ವೇದ ಪ್ರಿಯನು ಶಿವನು ಅಲ್ಲವಯ್ಯ. ನಾದವ ಮಾಡಿದ ರಾವಣಗೆ ಅರಾಶ್ಯವಾಯಿತು, ವೇದವನ ಓದಿದ ಬ್ರಹ್ಮನ ಶಿರವೋಯಿತು. ನಾದ ಪ್ರಿಯನು ಶಿವನು ಅಲ್ಲ, ವೇದ ಪ್ರಿಯನು ಶಿವನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವಾಂತರ ಬಸವಣ್ಣನವರು. ನೋಡ್ರಿ ಹೆಂಗದ. ಇನ್ನೊಂದು ಮಾತು ಹೇಳ್ಯಾರ ಅವರು, ಒಂದೇ ವಚನದೊಳಗ ಇಡೀ ನಮ್ಮ ಪ್ರಪಂಚವನ್ನೇ ಸುಧಾರಿಸಿಕೊಳ್ಳಬೇಕು. ಕಲಬೇಡ ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡೆಯಲು ಬೇಡ, ವಿದರ ಅಳಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ವಿದರ ಅಳಿಯಲು ಬೇಡ. ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗದ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಬಸವಣ್ಣನವರು. ಮನುಷ್ಯ ಹ್ಯಾಂಗಿರ್ಬೇಕಂದ್ರೆ ನಮಗೆ ಎಷ್ಟು ತಿಳಿತದ ಅಷ್ಟು ಜ್ಞಾನ ಇನ್ನೊಬ್ಬರಿಗೆ ಹಂಚಿಕೊಳ್ಳೋದು ಮಾಡಬೇಕು.
ಅದನ್ಯಾಕೆ ಹೇಳಿಲ್ಲ, ಇದನ್ಯಾಕೆ ಹೇಳಿಲ್ಲ, ಕೆಲವೊಂದು ವಿಷಯ ಹೇಳಬೇಕಾಗ್ತದ, ಕೆಲವೊಂದು ವಿಷಯ ಹೇಳಬಾರ್ದು. ಆದ್ರೂ ನಮ್ಮ ಪೂಜಾರಿಯವ್ರು ಏನು ಹೆಸರು? ಶರಣು ಶಿವಾನಂದ ಪೂಜಾರಿಯವರೇ ಕೇಳ್ತಾರ ಒಂದು ವಿಷಯ. ಪುಣ್ಯಾತ್ಮರೇ, ಮದಗೊಂಡ ಮಹಾರಾಜರು ನಮ್ಮ ಸಂಗಾಟ ಬಿಗಾರಿ ಕೆಲಸ ಮಾಡಿರ್ತಾರೆ. ಅಂದ್ರೆ ಆಳಗಳು ಹೆಂಗೆ ಮಾಡ್ತಾರಲ್ಲ, ಆಳಗಳಾಗಿ ದುಡಿಬೇಕತ್ ಅದಕ್ಕೆ ಹೇಳ್ತಾರೆ. ಇದು ಮದಗೊಂಡ ಮುತ್ಯ ಅಂದ್ ಒಂದೇ ನೀವು ಶಬ್ದ ಕೇಳಿರಿ ಪುಣ್ಯಾತ್ಮರೇ. ಮದಗೊಂಡ ಮುತ್ಯ ಬರೇ ಗಿ ಏನದು ಆಳಾಗಿ ದುಡದಿಲ್ಲ, ಆಳ ಒಂದೇ ಏನ ಬ್ಯಾಡ್ರಿ. ಮಠ ಕಟ್ಟುವಾಗ ನಸುಕಿನ ನಾಲ್ಕು ಗಂಟೆ ಒಳಗ ಗಂಡಗಚ್ಚಿ ಹಾಕಿ ಆಳಗಳು ನಾಳಿಗೆ ಎಷ್ಟು ಮಾಡ್ತಾರಲ್ಲ, ಚಂತನ ಎಷ್ಟು ಮಾಡ್ತಾರ, ಒಬ್ಬರೇ ಮದಗೊಂಡ ಮಹಾರಾಜರು ಕೆಲಸ ಮಾಡ್ಯಾರ, ಒಬ್ಬರೇ ಮಾಡ್ಯಾರ. ಅಂದ್ರೆ ಅಂತ ಕಲ್ಯಾಣ ಮಂಟಪ ಆಗ್ಯದ, ಸುಮ್ಮನೆ ಆಗಿಲ್ಲ, ಕಲ್ಲಿನ ಮಂಟಪ ಆಗ್ಯದ. ಒಂದೇ ಒಂದು ನಮಗ ಮನಿ ಹಾಕೋಕಾಗಂಗಿಲ್ಲ, ಒಂದು ಗುಡಿಸ ಹಾಕೊಳಕ್ಕಾಗಂಗಿಲ್ಲ, ಅಂತ ಒಂದು ಕಲ್ಲಿನ ಮಂಟಪ ಮಾಡ್ರ ಸುಮ್ಮನೆ ಇಲ್ಲ. ಒಂದು ದಿವಸ ನಿನ್ನ ಸಂಗಟ ಬಿಗಾರಿ ಮಾಡಿಲ್ಲ ಅವರು. ಅವರ ಜೀವನ ಪರ್ಯಂತರವಾಗಿ ಅವರ ಜೀವನ ಎಲ್ಲಿ ತನ ಇರ್ತದ ಅಲ್ಲಿ ತನ ಆ ಭಗವಂತನ ಸೇವಾ ಮಾಡ್ಯಾರ ನಡ್ಕೋತ. ಇವತ್ತ ಅವರು ಸಿದ್ಧಶ್ರೀ ಎಂಬ ಗ್ರಂಥವನ್ನು ರಚಿಸಿ ಹೋಗಿದ್ದಿಲ್ಲ ಅಂದ್ರೆ ನಾವು ಹ್ಯಾಂಗಾಗ್ತಿದ್ದೇವೆ ಅಂತ ಕೇಳಿದ್ರೆ ನಮ್ಮ ಪರಿಸ್ಥಿತಿ ಕಣ್ಣಿಲ್ಲದ ಕುರುಡರಂತೆ ಇರ್ತಿದ್ದೇವೆ ನಾವು ಇವತ್ತು. ಕಣ್ಣಿಲ್ಲದ ಕುರುಡರಂತೆ ಇರ್ತಿದ್ದೆವು. ಇವತ್ತು ಅವರ ಸಿದ್ಧಶ್ರೀ ಎಂಬ ಗ್ರಂಥವನ್ನು ಅವರು ಎಷ್ಟೋ ಹೈರಾಣಾಗಿ ತ್ರಾಸು ತಗೊಂಡು ಹೊಟ್ಟಿಗೆ ಉಪವಾಸ ಬಿದ್ದಾರ, ಬರೇ ಗಾಲಿಲಿ ನಡ್ಕೋತ ಹೋಗ್ಯಾರ, ಮೈ ಒಳಗ ಅಂಗಿ ಹಾಕಿಲ್ಲ ಎಷ್ಟೋ ವರ್ಷ. ಅಷ್ಟೊಂದು ದುಡದು ಶ್ರಮ ಪಟ್ಟು ಯಾರ ಸಲುವಾಗಿಲ್ಲ, ಅವರ ಹೆಂಡ್ರು ಮಕ್ಕಳ ಸಲುವಾಗಿ ದುಡದಿಲ್ಲ ಅವರು. ಜಗತ್ತಿನೆಲ್ಲ ನನ್ನ ಮಕ್ಕಳೇ ಅಂದಾರವರು. ತನಗಾಗಿ ದುಡದಿಲ್ಲ, ತನಗಾಗಿ ಏನೇನು ಇಟ್ಟುಕೊಂಡಿಲ್ಲ, ಎಲ್ಲ ಭಕ್ತರಿಗಾಗಿ ದುಡ್ದಾನ. ಹ್ಯಾಗ ಎಲ್ಲ ಲಿಂಗ ಮಹಾರಾಜ ಹೆಂಗ ದುಡ್ದಾನ ಗೊತ್ತನ? ಕುರಿ ಕೈದ ಕುರುಬಾದ ಕುಸ್ತಿಯಾಡಿ ಪೈಲ್ವಾನಾದ ಪ್ರಪಂಚ ಮಾಡಿ ಪರಮಾತ್ಮ ಗೆದ್ದ. ಪುಣ್ಯಾತ್ಮರೇ, ಜಗತ್ತಿನೊಳಗೆ ಬಹಳ ಮಂದಿ ಶರಣರದಾರ. ಏಳು ಕೋಟಿ ಜಪವನ್ನು ಮಾಡಿ ಎಲ್ಲ ಲಿಂಗ ಆದ, ಎಲ್ಲ ಲಿಂಗ ಪ್ರಭು ಆದ ಜಗತ್ತಿನೊಳಗೆ ಅವನ ಹೆಸರು ವಾಸಿ ಆಯ್ತು. ಸುಮ್ಮ ಬರೇ ಎಲ್ಲ ಲಿಂಗನ ಹೆಸರು ಮೇಲೆ ಒಂದು ಗುಡಿಸಲು ಹಾಕಿ ಅಲ್ಲಿ ದಾಸೋಹ ಮಾಡಿದ್ರೆ ಆ ಮಠ ಇವತ್ತ ಜಗತ್ತಿನೊಳಗ ಅಂಥ ಮಠನೇ ಯಾವುದು ಇರಲ್ಲ, ಅಂಥ ಮಠ ತಯಾರಾಗ್ತದೆ. ಅಂಥ ಒಂದು ಶಕ್ತಿ ಅದ ಎಲ್ಲ ಲಿಂಗನ ಬಲ್ಲಿ. ಯಾಕದ ಅಂತ ಕೇಳಿದ್ರೆ ದುಡಿಮೆ ದುಡ್ಡಿನ ತಾಯಿ ಅಂತ ಹೇಳ್ತಾರ. ಯಾರ ದು ಮೈ ಮುರಿದು ದುಡಿತಾರ, ಅದಕ್ಕೆ ಬಸವಣ್ಣ ಹೇಳ್ಯಾನ ಹನ್ನೆರಡನೇ ಶತಮಾನದಾಗ ಮೈ ಮುರಿದು ದುಡಿಯಂತದ ಕಲಿಬೇಕು, ಕಾಯಕವೇ ಕೈಲಾಸ ಆಗ್ತದ ಹೇಳ್ತಾರವರು. ಕಾಯಕಲಿಂದ ಕೈಲಾಸ ಕಾಣಲಿಕ್ಕೆ ಸಾಧ್ಯ ಅದ. ಕಾಯಕಂದ್ರೆ ಸುಮ್ಮನೆ ಯಾರೇ ಮಾಡಿದ ಉಂಡು ತಿಂದು ಏನೂ ಬರಂಗಿಲ್ಲ. ಸ್ವಂತ ದುಡಿಮೆಯಿಂದ ದುಡಿದು ಯಾರು ದಾಸೋಗ ಸತ್ಕಾರ್ಯದೊಳಗ ಇಂಥದ್ರೊಳಗ ದುಡಿದು ಯಾರು ಭಾಗಿಯಾಗುತ್ತಾರಲ್ಲ ಅಂಥವ್ರಿಗೆ ಮಾತ್ರ ಆ ಭಗವಂತ ಎತ್ತಿ ಹಿಡಿತಾನ, ಆ ಬೇಡಿದ ಐಶ್ವರ್ಯವನ್ನು ಕೊಡ್ತಾನ. ಸುಮ್ಮನೆ ಕೊಡಂಗಿಲ್ಲ. ಹುಟ್ಟಿ ಬಂದಿದ್ದಕ್ಕೆ ಸ್ವಾರ್ಥಕ್ಕಾಗ್ತದ ಪುಣ್ಯಾತ್ಮರೇ. ಮನುಷ್ಯ ಜನ್ಮ ಅಂದ್ರೆ ಭಾಳ ಸಣ್ಣದಿಲ್ಲ, ಭಾಳ ದೊಡ್ಡದದ. ಅವ ಭಗವಂತ ಹ್ಯಾಂಗದಾನ ಅಂತ ಕೇಳಿದ್ರೆ ಪುರಂದಾಸರು ಒಂದು ಕಡೆ ಹೇಳ್ತಾರ, ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನು, ನಿಂತು ಭಕ್ತಿ ಮಾಡಿದರೆ ಕುಣದಾಡಿ ಕೇಳುವನು, ಕುಣದಾಡಿ ಭಕ್ತಿಯನ್ನು ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳ ನಮ್ಮ ಪುರಂದಾಸತ್. ನೀವು ಹ್ಯಾಂಗ ದುಡಿತೀರಿ ಹ್ಯಾಂಗ ಭಗವಂತ ಫಲ ಕೊಡ್ತಾನ. ದುಡಿಲಿಲ್ಲ ಅಂದ್ರೆ ಸುಮ್ಮನೆ ಸಿಗಂಗಿಲ್ಲ. ಈಗ ಒಬ್ಬ ಸಾಹುಕಾರ ಬಲ್ಲಿ ಒಬ್ಬ ಸಾಹುಕಾರ ಬಲ್ಲಿ ನಾಳೆಗೆ ಮುಂಜಾನೆ ಕೆಲ್ಸಕ್ಕೆ ಹೋದೆ ಅಂದ್ರೆ ನಾಡ್ದ ಮುಂಜಾನೆ ಹೋಗಿ ಅವನ ಮನೆ ಮುಂದೆ ನಿತ್ರ ಪಗಾರ ಕೊಡ್ತಾನ. ಸುಮ್ಮನೆ ಹೋಗಿ ದುಡಿಲಾರ್ದೆ ಪಗಾರ ಕೊಡ ಅಂದ್ರೆ ಕೊಡಂಗಿಲ್ಲ ಅವ. ಅಂತ ಒಂದು ಶಕ್ತಿಯದ ಪುಣ್ಯಾತ್ಮರೇ. ಹೆಂಗಾಗಿತ್ತಂತ ಕೇಳಿದ್ರೆ ಒಂದು ಮಾತು ನೆನಪಿಗೆ ಬತ್ತಿ. ಶಿವಾನಂದ ಪೂಜಾರಿ ಯಾವ ಅಂದ್ರಲ್ಲ, ಏನು ಹೆಸರು ಏನು ಇಲ್ಲ, ಇರಲಿ, ಅವ್ರಿಗೆ ಹೇಳಲ್ಲ. ಮುದ್ದೇಬಿಹಾಳ ತಾಲೂಕದೊಳಗೆ ಒಬ್ಬ ಅಗರ್ಭ ಶ್ರೀಮಂತ ಒಬ್ಬನೇ ಒಬ್ಬ ಮಗ, ಅವನಿಗೆ ನೌಕರಿ ಐತ್ರಿ ಹೊರಗಿನ ದೇಶದೊಳಗೆ. ನೌಕರಿ ಮಾಡಕ್ಕೆ ಹೋದ. ಹೋಗೋ ಮುಂದೆ ನಾಲ್ಕು ಮಂದಿಗೆ ಹೇಳಿ ಹೋಗುತ್ತಾನ, ಅಪ್ಪ ನಾನೇನು ದೌಡು ಬರಂಗಿಲ್ಲ, ನಾನು ಹೊರಗಿನ ದೇಶದೊಳಗೆ ಈಗೇನು ಫೋನ್ ಅದಾವ, ಅನೇಕ ವಾಹನ ಸೌಕರ್ಯಗಳದಾವ, ಆಗಿಂದಾಗ ಬರ್ಬೋದು. ಅವಾಗ ಹೋದ್ರಂದ್ರೆ ಆ ಕಡೆ ಹೋಗುತ್ತಿದ್ರು, ಬಂದ್ರಂದ್ರೆ ಈ ಕಡೆ ಬರ್ತಿದ್ರು. ಅವಾಗ ಲಗ್ನ ಆಯ್ತು ಅಂದ್ರೆ ಗಂಡನ ಮನೆಗೆ ಹೆಣ್ಣು ಮಕ್ಕಳಿಗೆ ಕಳಿಸ್ಬೇಕಾದ್ರ ತೆಕ್ಕಿಗೆ ಬಿದ್ದು ವೈಯ ತೊಳ್ತಿದ್ರು ಎಲ್ಲರೂ. ಈಗ ಅಳ್ತೀರಿ ಒಬ್ಬರೇ, ನಕ್ಕೋತ್ ಹೋಗ್ತಾರೆ. ಈಗ ಒಬ್ಬರು ಅಳಂಗಿಲ್ಲ, ನಕ್ಕೋತ್ ಹೋಗುತ್ತಾರ. ಅವಾಗ ಅವ ಅಳ್ಳಕತ್ತ, ನನ್ನ ತಾಯಿಗೆ ಬಿಟ್ಟು ಹೊಂಟೆ, ಯಾರೂ ಇಲ್ಲ, ನಾ ಒಬ್ಬನೇ ಅದೇನಿ, ನನ್ನ ತಾಯಿಗೆ ಬಿಟ್ಟು ನೀವು ಹೊಂಟತೆ ಅಳ್ತಿದ್ದ. ನಾಲ್ಕು ಮಂದಿ ಊರಾನವ್ರಿಗೆ ಕರೆದು ಹೇಳ್ತಾನ, ಅಪ್ಪ ನಿಮಗೇನು ಬೇಕು ಕೊಡ್ತೀನಿ, ನನ್ನ ತಾಯಿಗೆ ನಾ ಬರುತ್ತಾನ ಮಾತ್ರ ನೀವು ಜೋಪಾನ ಮಾಡಬೇಕು. ಆಯ್ತು ಅಂತ ಹೇಳಿದ್ರು. ನೌಕರಿಗೆ ಹೋದ ಒಬ್ಬನೇ ಒಬ್ಬ ಮಗ, ತಾಯಿ ಇಲ್ಲ, ಅವು ಕೂತಾಳಲ್ಲ, ವಯಸ್ಸಾಗ್ಯದಲ್ಲ, ಚಸ್ಮಾ ಹಾಕೊಂಡು ನಮ್ಮವ್ವ. ಒಬ್ಬಕ್ಕೆ ಎದ್ದಳು, ಮಗ ಒಬ್ಬನೇ ಮಗ, ಮನೆ ಒಳಗೆ ಯಾರೂ ಇದ್ದಿದ್ದಿಲ್ಲ ಮಾರೇ, ನೌಕರಿಗೆ ಹೋಗಿ ಬಿಟ್ಟ. ವಯಸ್ಸಾಯ್ತು ನೋಡ್ರಿ, ವಯಸ್ಸಾಯ್ತು. ಅವ ಸುಮಾರು ಒಂದು ನಾಲ್ಕೈದು ವರ್ಷ ಈ ಕಡೆ ಬರಲಿಲ್ಲ, ವಯಸ್ಸಾಯ್ತು, ಯಾರೂ ಊಟಕ್ಕೆ ಹಾಕೋರಿಲ್ಲ, ಯಾರೂ ಜಳಕ ಮಾಡಿಸೋರಿಲ್ಲ, ಬಿದ್ದಲ್ಲೇ ಬಿತ್ತು ಮುದುಕಿ. ಹೆಂಗಾಯ್ತು ಅಂದ್ರೆ ಮನುಷ್ಯನಿಗೆ ಅನ್ನ ಇರಲಿಲ್ಲ ಅಂದ್ರೆ ಏನು ಕಮ್ಮ ಆಗ್ತದೇವ?
ಅವಿಷ್ಯ ಕಮ್ಮ ಆಗ್ತದ. ಅನ್ನ ಇರಲಿಲ್ಲ ಅಂದ್ರೆ ಅವಿಷ್ಯ ಕಮ್ಮ ಆಗ್ತದೆ. ಇದಕ್ಕೆ ಅನ್ನ ಬೇಕು, ಆಹಾರ ನೀರು ಬೇಕು. ಇದನ್ನೆಲ್ಲ ಹಾಕಿದ್ರೆ ಮಾತ್ರ ಈ ಶರೀರ ಸುವರ್ಣವಾಗಿ ಕಾಣ್ತದ. ಇದಕ್ಕೆ ಏನೂ ಒಳಗೆ ಹಾಕಲಿಕ್ಕಂದ್ರೆ ಇದು ಬಾಡ್ಲಿಕ್ಕೆ ಚಾಲು ಆಗ್ತದೆ. ಹ್ಯಾಂಗ ಗಿಡ ಒಣಗ್ತದಲ್ಲ ಹಂಗೆ ದಿನಕ್ಕೆ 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 ಮುದುಕಿ ಒಣಗಿ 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 ಹ್ಯಾಂಗೈತಂದ್ರೆ ಕಡ್ಡಿ ಕಡ್ಡಿ ಅದಂಗಾಗಿ ಬಿಡುತ್ತು. ಸುಮ್ಮ ನೋಡೋಣ ನೋಡ್ಕೋತ ಕೂತಿದ್ರು ಅವರು. ಅವ ರೊಕ್ಕ ಕೊಟ್ಟು ಹೋಗಿದ್ದ, ಸಾಕಿನಷ್ಟು ಆರಾಮ ಐಶ್ವರ್ಯ ಮಾಡ್ತಿದ್ರು, ಏನು ಬೇಕು ಬೇಡ ತಿತ್ತಿದ್ರು. ನೋಡ್ಕೋತ ಮುದುಕಿ ಕೊಟ್ಟು ಬಿದ್ದಿದ್ರು. ಮುದುಕಿ ಹೆಂಗಾಯ್ತಂದ್ರೆ ಕಡ್ಡಿ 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 ಅದಂಗಾಗಿ ಬಿಟ್ಟಿತ್ತು. ಒಂದು ದಿವಸ ನಾಲ್ಕು ಮಂದಿ ಕೂಡಿ ಪಾರ್ಟಿ ಮಾಡಿದ್ರು, ಆನಂದ ಕುಡ್ದಿದ್ರು. ನೋಡ್ತಾರ ಮುದುಕಿಗೆ ಕೌದಿ ತೆಗೆದು ಹಿಂಗೆ ಎತ್ತಿ ನೋಡಿದ್ರು, ಮುದುಕಿ ಹೋಗ್ಯಾದಂದ್ರು. ಹೊಯ್ತಲೆ ಮುದುಕಿ ಅಂದರು ನಾಲ್ಕು ಮಂದಿ. ಹೋಯ್ತು ಮುದುಕಿ ಅಂದ್ರೆ ಹೆಂಗೆ ಮಾಡೋದು ಅಂದ್ರು, ಮಗಾರೇ ನಾವು ಅಲ್ಲಿದಿಂದ ಬರಬೇಕು, ಅವ ಬರ್ಬೇಕು ಯಾವಾಗ ಆಗಬೇಕು, ಇದು ಹೊಲಸು ನಾರ್ತದ, ನಡ್ರಿ ತೊಗೊಂಡು ಹೋಗಮ್ಮ ಅಂದ್ರು. ಯಾರಿಗೆ ಹೇಳಿಲ್ಲ, ಊರಾಗ ಅವರೇ ಪುಂಡ್ರಿದ್ದರು. ಯಾಕಂದ್ರೆ ಅವ್ರು ಹೆಂಗಿರ್ತಾರಂದ್ರೆ ಅವ್ರಿಗೆ ಯಾರು ಹೇಳಂಗಿಲ್ರಿ, ಅಂಥವ್ರು ಇರ್ತಾರ ಅವ್ರು. ನಾಲ್ಕು ಮಂದಿ ಕಲ್ತ್ಕೊಂಡ ಮುದುಕಿಗೆ ಎತ್ಕೊಂಡು ಹೊಂಟ್ರು. ಮುದುಕಿಗೆ ಎತ್ಕೊಂಡು ಹೊಂಟ್ರು. ಯಾವ ಮುದುಕಿಗೆ ತೊಗೊಂಡು ಹೊಂಟ್ರು, ಮುದುಕಿ ಸತ್ತು ಅಂತೇಳಿ ಮುದುಕಿಗೆ ತೊಗೊಂಡ್ರು. ಗೋರಿ ಹೊಡೆದ್ರು, ಹೊಲ್ದಾಗ ಒಯ್ದು ಗೋರಿ ಹೊಡೆದ್ರು, ಗೋರಿಯಾಗ ಇಟ್ರು. ಮುದುಕಿ ಒಳಗೆ ಒತ್ತಲಕತ್ರ, ಮುದುಕಿ ಹಿಂಗೆ ಮಾಡ್ಲಕತ್ತ ಕೈ ಪೂರ ಹೋಗಿದ್ದೇವು, ಏನೂ ಇದ್ದಿಲ್ಲ, ಕಡ್ಡಿ ಅದ ಹಿಂಗೆ ಮಾಡ ಹಾಂ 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 ಮಾಡ್ಲಕತ್ತ ಮುದುಕಿ. ಏ ಇದು ಒತ್ತರಲಿ ಅಂದ್ರೆ ಅವರು, ಇದು ಏನಂತಾರ, ಅದು ಏನ ಏನಂತಾರ್ರಿ, ಏನ ಎದ್ದು ಅಂತ ನೋಡು, ರಣ, ಏ ರಣ ಎದ್ದು ಒತ್ತರ್ಲಿ ಅಂದರು. ಯವ್ವ ನಿಮಗೆ ಹೇಳ್ತೀನಿ, ರಣ ಎದ್ದು ಅಂತ ಹೇಳಿ ಒತ್ತುತ್ತಾ ಒತ್ತಿ ನಾಲ್ಕು ಮಂದಿ ಕಾಲಿಟ್ಟು ತುಳಿದು ಜೀವಂತ ಹೆಣ ಮುಚ್ಚಿಬಿಟ್ರಿ. ಅವ್ವ ಇಂಥವ್ರು ಇರ್ತಾರ ಜಗತ್ತಿನೊಳಗೆ. ಅಂತಿಂಥ ಸುದ್ದಿ ನೀ ಕೇಳವ. ಯಾಕಂದ್ರೆ ಜೀವಂತ ಮುದುಕಿ ಕೈ ಮಾಡ್ತದಂದ್ರೆ ಬಿಡ್ಲಿಕ್ಕೆ ತಯಾರಿಲ್ಲ. ಜೀವಂತ ಮುದುಕಿಗೆ ಒಯ್ದು ಒಳಗೆ ಒತ್ತಿ ಮುಚ್ಚಿ ಮಣ್ಣು ಕೊಟ್ಟು ಬಂದ್ಬಿಟ್ರು. ಇಂಥ ಒಂದು ಜಗತ್ತಿನೊಳಗೆ ಅದರ ತಾಯಿ ಕೆಟ್ಟವಳು ಇರಲ್ಲ, ಮಕ್ಕಳು ಮಾತ್ರ ಕೆಟ್ಟವ್ರು ಇರ್ತಾರ. ತಾಯಿ ಎಂದೆಂದೂ ಕೆಟ್ಟ ಮಾಡಂಗಿಲ್ಲ. ತಾಯಿ ಯಾರಿಗೆ ಕೆಟ್ಟ ಮಾಡಂಗಿಲ್ಲ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಜಗದಲ್ಲಿ ಕಾಣೋ.
ಹೌದು ಗವಾಯಿ, ಏನದು ಶಬ್ಬಾಷ್ ತೂರಿ ಬಿಡು ನೀನು ಇವತ್ತು ಸ್ವಚ್ಛ ಅಲ್ಲಿ ರಾಶಿ ನಿಂದು.
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಒಂಬತ್ತು ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಒಂಬತ್ತು ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿಯಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ, ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳ ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ, ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳ ನಿನ್ನ ಮದುವೆಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲೆಂತ, ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲೆಂತ. ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಚಿಂತಿ ಒಳಗ ಇತ್ತ. ಮುಪ್ಪಿನ ತಾಯಿ ಏನೇನು ಕನಸು ಕಟ್ಟುಕೊಂಡು ಕುಂತಿತ್ತ, ಕನಸು ಕನಸಾಗಿ ಉಳಿದಿತ್ತ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಮಗಳಿಗಿಂತ ಹೆಚ್ಚಿನ ಪ್ರೀತಿನ ಸೊಸಿನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತ ಹೆಚ್ಚಿನ ಪ್ರೀತಿನ ಸೊಸಿನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಸೋತ ಶರೀರಕ ಸುಖವೆಂಬುವುದು ಸೊಸೆಯು ನೀಡಲಿಲ್ಲ, ಸೋತ ಶರೀರಕ ಸುಖವೆಂಬುವುದು ಸೊಸೆಯು ನೀಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಿಲ ಕೂಳ ತಾಯಿಗ ಕೆಳಲ್ಲ, ಮಗನ ಮೋಹಕ ಹಳಸಿದ ಕೂಳ ತಾಯಿ ತಿಂದಳಲ್ಲ, ಅದನ್ನು ಯಾರಿಗೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಉಪವಾಸವನವಸ ಹಣ್ಣಾದ ಮುದುಕಿ ಎಷ್ಟು ದಿನ ಇರುತ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂತಾಳೋ. ಉಪವಾಸವನವಸ ಹಣ್ಣಾದ ಮುದುಕಿ ಎಷ್ಟು ದಿನ ಇರುತ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂತಾಳೋ. ಇಷ್ಟೇ ಇದ್ದದ್ದು ಸೊಕ್ಕಿನ ಸೊಸೆಯು ದೊಡ್ಡದು ಮಾಡ್ಯಾಳೋ, ಇಷ್ಟೇ ಇದ್ದದ್ದು ಸೊಕ್ಕಿನ ಸೊಸೆಯು ದೊಡ್ಡದು ಮಾಡ್ಯಾಳೋ. ಅವಮಾನ ನಮಗಂತ ತನ್ನ ಮನೆಯಿಂದ ಹೊರಗಾಕ್ಯಾಳೋ. ಮಗನಿಗೆ ಹೇಳಿದರ ನೋವು ಜೀವಕ ಎಂದು ತಿಳಿದಾಳೋ, ತಾಯಿ ನಿನ್ನಿಂದ ದೂರಾಳೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗಿಹಳು. ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳು. ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗಿಹಳು. ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳು. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡುತ್ತಾಳೋ. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡುತ್ತಾಳೋ. ಕಣ್ಣು ಕಾಣಲ್ಲ ಕಿವಿಯು ಕೇಳಲಿಲ್ಲ ಎಷ್ಟು ದಿನ ಇರುತ್ತಾಳೋ. ನನ್ನ ಮಗನಿಗೆ ಚೆನ್ನಾಗಿ ಇಡುವಂತ ಮಾಂತನ ಬೇಡಾಳೋ. ತಾಯಿ ಬೀದಾಗ ಸತ್ತಾಳೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ. ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಶಿವಸಾಂಬ ಜೈ ನಮಃ ಪಾರ್ವತೀಶ್ವರ ರಮಾದೇವ.